कैसी है ये अनहोनी, हर आग हुई नम, छोड़ गया जो तू, कैसे जिएंगे हम? तू ही किनारा, तू ही सहारा, तू
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಹೇಳಲಾಗದ ಮಾತಿನಲಿ, ಕೇಳಲಾಗದ ಧ್ವನಿಯಲ್ಲಿ, ನೋಡಲಾಗದ ಕಣ್ಣಿನಲಿ, ಕಾಣಲಾಗದ ಜಾಗದಲ್ಲಿ.
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ.
ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
चला गया चांद कहाँ आसमां को छोड़ के, ढूंढ रहे हैं सितारे, दिल गया।
ಅಥಣಿ ಸರ್ಕಾರಿ ತಾಲೂಕು ಆಸ್ಪತ್ರೆಯ ಕರ್ಮಕಾಂಡ 4. ತಾಲೂಕಿನ ವೈದ್ಯರು ಮುಗೆ ಅಂಬೋ ಕುಶ್ ಹೂವ ಅನ್ನುತ್ತಿದ್ದಾರಂತೆ. ಕರ್ಮಕಾಂಡ 4ರಲ್ಲಿ ನಮ್ಮ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಇವರು ಎಷ್ಟು ನಿಷ್ಠಾವಂತತನದಿಂದ ವೈದ್ಯರನ್ನ ಅಥಣಿ ತಾಲೂಕಿನ ಜನರ ಸೇವೆ ಮಾಡೋದಕ್ಕೆ ತೊಡಗಿಸಿಕೊಂಡಿದ್ದಾರೆ ಅನ್ನುವುದು ಬೆಳಕಿಗೆ ಬಂದ ವಿಷಯವಾಗಿದೆ. ಮೊದಲೇ ಕರ್ಮಕಾಂಡ 3ರಲ್ಲಿ ಇವರು ಮಾಡಿದ ಕೆಲಸ ಏನು ಅಂತೀರಾ? ಗರ್ಭಿಣಿ ಹೆಣ್ಣು ಮಗಳನ್ನ ಭೂಲೋಕದಿಂದ ಇಹಲೋಕಕ್ಕೆ ಕಳುಹಿಸಿದ ವಿಷಯ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು. ಮೊದಲೇ ಇದನ್ನ ನೋಡಿಕೊಂಡು ನಮ್ಮ ತಾಲೂಕು ವೈದ್ಯರನ್ನ ನೋಡಿದ ಜನರು ಇವರ ಹತ್ತಿರ ಚಿಕಿತ್ಸೆಗೆ ಹೋಗೋದಕ್ಕೆ ಭಯ ಪಡ್ತಿದ್ದಾರೆ. ಯಾಕಂತ ಕೇಳಿದ್ರೆ, ಏನ್ ಮಾಡೋದು ಸ್ವಾಮಿ, ಮೊದಲೇ ಮೊನ್ನೆ ಒಂದು ಬಾರಿ ಗರ್ಭಿಣಿಯನ್ನ ಇಹಲೋಕಕ್ಕೆ ಕಳಿಸಿದ್ದಾರೆ ಜನರು. ನಾವಿಲ್ಲಿ ಚಿಕಿತ್ಸೆಗೆ ಹೋದ್ರೆ ನಮ್ಮ ಗೋಳು ಗೋವಿಂದ ಓ ಗೋವಿಂದ ವೆಂಕಟರಮಣ ಗೋವಿಂದ ಅನ್ನುವ ಸ್ಥಿತಿ ನಿರ್ಮಾಣ ಆಗುವ ಭಯ ಹುಟ್ಟಿದೆ. ಇದು ಸಾರ್ವಜನಿಕರ ಪ್ರಶ್ನೆ ಕೂಡ ಇರುತ್ತದೆ. ಇದು ಒಂದು ಗೋಳಾದ್ರೆ ನಮ್ಮ ತಾಲೂಕಿನ THO ಸಾಹೇಬ್ರು ಮೊದಲೇ ರಾಜಕಾರಣಿಗಳನ್ನ ಕರೆಸಿ ರಿಬ್ಬನ್ ಕಟ್ ಮಾಡಿಸುವುದರಲ್ಲಿ ಬ್ಯೂಜಿ ಇರ್ತಾರೆ. ಅಂಥದ್ರಲ್ಲಿ ನಮ್ಮ ತಾಲೂಕಿನ ಡಾಕ್ಟರ್ಗಳು ಸುಮ್ಮನೆ ಇರ್ತಾರೆ. ಇವರು ಚಿಕಿತ್ಸೆ ಕೊಡಲ್ಲ. ಇವರು ಕೊಡೋ ಚಿಕಿತ್ಸೆ ನೋಡಿದ್ರೆ ಮರಳಿ ಬಾರದ ಊರಿಗೆ ನಿನ್ನ ಪಯಣ ಮಾಡುವಂತೆ ಇದ್ದಾರೆ. ಇದರ ಮಧ್ಯಭಾಗದಲ್ಲಿ ಮತ್ತೊಂದು ಹಗರಣ ಬೆಳಕಿಗೆ ಬಂದಿರುತ್ತದೆ. ಗರ್ಭಿಣಿಯರು, ಅಂಗವಿಕಲರು, ವೃದ್ಧರು ಮತ್ತು ಹಲವಾರು ಕಾಯಿಲೆ ಇರುವ ಜನರಿಗೆ ಮೊದಲೇ ಬೆಡ್ ಇರುವುದಿಲ್ಲ. ಅಂಥದ್ರಲ್ಲಿ ಆಪರೇಷನ್ ಮಾಡಿಕೊಳ್ಳಲು ಬೂಲ್ ಮಾಡುವ ಡಾಕ್ಟರ್ ಹೊರಗಿನಿಂದ ಕರೆಸಬೇಕು, ಆದರೆ ಅದರ ಮೇಲೆ ದುಡ್ಡು ಕೂಡ ಕೊಡಬೇಕು. ಆದರೆ ಡಾಕ್ಟರ್ಗಳು ಕೂಡ ಬೆಡ್ ಇಲ್ಲ ಅನ್ನುವ ಮತ್ತು ಅವರಿಗೆ ಬೇಕಾದರೆ ರೆಸ್ಟ್ ಮಾಡಲು ಬೆಡ್ಗಳಿರುತ್ತವೆ, ಆದರೆ ಸಾರ್ವಜನಿಕರಿಗೆ ಬೆಡ್ ಇರೋದಿಲ್ಲ. ರಾಜ್ಯ ಸರ್ಕಾರ ಕೊರೋನಾ ಸಂದರ್ಭದಲ್ಲಿ ಹಲವಾರು ಲಕ್ಷ ಕೋಟಿ ಅನುದಾನ ಕೊಟ್ಟರು ಕೂಡ ಆ ದುಡ್ಡನ್ನು ನಮ್ಮ ಅಥಣಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆಚ್ಚುವರಿ ಅಂತ ICU ಮಾಡಿಕೊಂಡಿದ್ದು, ಜನರು ನೋಡಿದಾಗ ಏನಪ್ಪ ನಮಗೆ ICU room ಇದೆಯಲ್ಲ, ನಮ್ಮ ತಾಲೂಕು ಆಸ್ಪತ್ರೆ ಸುಧಾರಣೆ ಆಗಿದೆ ಅಂತ ತಿಳಿದುಕೊಂಡ ಸಮಯದಲ್ಲಿ ಇತ್ತೀಚಿನ ಸಮಯದಲ್ಲಿ ಮತ್ತೊಮ್ಮೆ ನೋಡಲು ಹೋದಾಗ ಅದರಲ್ಲಿ ಇರುವ ಬೆಡ್ಗಳಲ್ಲಿ ಅದರಲ್ಲಿರುವ ಚಿಕಿತ್ಸೆ ಕೊಡುವ ಸಾಮಗ್ರಿಗಳು ಯಾವುದೇ ಇಲ್ಲದೆ ಅದು ಈಗ IC room ಹೋಗಿ ಬಂದಂಥ ಡಬ್ಬಿಗಳನ್ನು ಇಡುವ ಗೋಡೌನ್ ಆಗಿ ಮಾರ್ಪಾಡಾಗಿದೆ. ಇದನ್ನು ನೋಡಿದಾಗ ಜನರು ಇಲ್ಲಿರುವ ಸಾಮಗ್ರಿಗಳನ್ನು ಸಂಪೂರ್ಣ ತಾಲೂಕಿನ ವೈದ್ಯಕೀಯ ಡಾಕ್ಟರ್ಗಳು ಇದರ ಮೇಲೆ ಇರುವ THO ಮತ್ತು DHO ಅವರು ಏನು ಮಾರಿಕೊಂಡು ತಿಂದಿದ್ದಾರೋ ಏನೋ ಅನ್ನುವ ಮಾತು ಜನರ ಬಾಯಲ್ಲಿ ಕೇಳಿಬರ್ತಾ ಇದೆ. ಬಹುಕಾಲದ ಹಿಂದೆ ಅಥಣಿ ಮತಕ್ಷೇತ್ರದ ಲೀಲಾವತಿ ಆರ್ ಪ್ರಸಾದ್ ರವರ ಸಂದರ್ಭದಲ್ಲಿ, ಶಹಜಹಾನ್ ಡೋಂಗರ್ಗಾಂವ್ ಅವರ ಸಮಯದಲ್ಲಿ ಅಥಣಿ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಲು ಜಾಗ ಇಸಿದು ಕೊಟ್ಟರು ಕೂಡ ಆ ಜಾಗವಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯ ಸರ್ಕಾರ ಹೆಚ್ಚುವರಿ ಅನುದಾನ ತಂದು ಹಳೆ ತಹಶೀಲ್ದಾರ್ ಕಚೇರಿಯ ಜಾಗದಲ್ಲಿ ಹೊಸ ಆಸ್ಪತ್ರೆ ನಿರ್ಮಾಣ ಮಾಡಿದರೆ ಇರುವ ಆಸ್ಪತ್ರೆಯಲ್ಲಿ ಸರಿಯಾಗಿ ಚಿಕಿತ್ಸೆ ಕೊಡದ ವೈದ್ಯರು ಹೊಸ ಆಸ್ಪತ್ರೆ ಹೇಗೆ ನಿರ್ವಹಿಸ್ತಾರೆ ಅನ್ನುವುದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಮತ್ತಷ್ಟು ವರದಿಯನ್ನ ಮುಂದಿನ ಭಾಗದಲ್ಲಿ ಕಾದು ನೋಡಿ.